అని ప్రణాళికలు వేసుకుంటూ కష్టపడేది నిజమైన సంఘం. అకయ సంఘం అలాగే సిద్ధపడింది. మాసిదోనియాలో ఉన్న వాళ్ళకి ఎంతో చేసింది. గొప్ప గొప్ప సంఘాలు, కొరింథు సంఘం, దెస్సలోనిక సంఘం, వీరందరూ దేవుని కోసం ఎంతో చేశారు, గొప్ప కార్యాలు చేశారు ఆ రోజుల్లో. కాబట్టి ఈరోజు మన సంఘాలు ఏదో కార్పొరేట్ సంఘాలాగా ఉండిపోవద్దు, లేదంటే ఒక వ్యక్తి మీద డిపెండ్ అయి ఉండిపోవద్దు. క్రీస్తు వైపు మాత్రమే చూసే సంఘంగా ఉండాలి. దేవుడు అట్టి గొప్ప సంఘంగా ఇక్కడున్న వాళ్ళందరినీ దీవించి ఆశీర్వదించునుగాక. ఆమేన్. ప్రేమగల తండ్రి, కృపగల దేవ, మీరు మాకు ఇచ్చిన ఇంత గొప్ప ఉపదేశము కొరకు స్తోత్రములు. అయ్యా, మేము విశ్వాసికి తగినట్టుగా జీవించడానికి మా జీవితాలను మేము పరీక్షించుకునే సెల్ఫ్ ఎగ్జామినేషన్ మాకు ఇచ్చారు. అయ్యా, మేము ఏమాత్రం అందులోంచి దారి తప్పక మీ కృపలో వర్ధిల్లునట్టు సహాయం చేయండి నాయన. మీ కృపచేత మేము బలవంతులుగా ఉంటూ నడిపించబడుతూ మాకంటే నాయన ఒకవేళ ఎవరైనా తక్కువ స్థాయిలో, ఒకవేళ వారికి తిండి లేక, ఆహారము లేక ఇబ్బందులు పడుతున్న వారుగా ఉంటే, అవకాశాలు లేక ఇబ్బందులు పడుతున్న వారుగా ఉంటే, అయ్యా ఆదరణ కరువైన వారుగా ఉంటే ఆదరించే కృపను మాకు అనుగ్రహించండి. మా చేతులను బలపరచండి. మమ్మల్ని అన్ని విధాలుగా మీ కృపలో ఎత్తిపట్టుకుని నడిపించండి. ముఖ్యంగా ఈ సంఘము నాయన, సహోదరులు రాముగారి ద్వారా మీరు ఏర్పాటు చేసి నడిపిస్తున్నటువంటి సంఘము, ఎంతమంది అయితే బిడ్డలు ఇక్కడ నడిపించబడుతున్నారు వారందరినీ మీ కృపచేత తండ్రి మీరే కాచి కాపాడి ఈ బెంగళూరు ప్రాంతంలో అనేకులకు ఒక మంచి సాక్షి జీవితాన్ని చూపించేవారుగా, ఒక మంచి సాక్ష్యాన్ని మిగిల్చేవారుగా ఇక్కడ ఉన్న వాళ్ళందరూ ఉండులాగున కృప చూపమని త్వరలో మా కొరకు రానయ్యున్న మా ప్రియరక్షకుడైన యేసుక్రీస్తు ప్రభువారి పేరట ఈ ప్రార్థన మనవులు అడిగి వేడుకొంచున్నాం మా ప్రియ పరలోకపు తండ్రి. ఆమేన్, ఆమేన్. అందరికీ మరొకసారి నా హృదయపూర్వక వందనాలు. Thank you. God bless you.
ತುಂಬ ಸಂತೋಷ ಪ್ರಿಯರೇ, ಎರಡು ಅತ್ಯುತ್ತಮವಾಗಿರುವಂಥ ಸಂದೇಶವನ್ನು ಕೇಳಿದ್ದೀವಿ. ಮೊದಲನೇ ಸಂದೇಶದಲ್ಲಿ ರಾಮಣ್ಣನವರು ಆರಾಧನೆಯ ಬಗ್ಗೆ ನಮಗೆ ವಿವರಿಸಿ ಕರೆಕ್ಟಾಗಿರುವಂತಹ ಲೈವ್ ಎಕ್ಸಾಂಪಲ್ ಸಿಗ್ತಿರಲಿಲ್ಲ. ನಿಜವಾಗ್ಲೂ ದೇವರೇ ನಮ್ಮ ಮಧ್ಯೆ ಆ ಲೈವ್ ಎಕ್ಸಾಂಪಲನ್ನು ಕರ್ಕೊಂಡು ಬಂದಿದ್ದಾರೆ ಇವತ್ತು, ಹೌದಾ? ಅಕ್ಕ ಅವರನ್ನು ಕರ್ಕೊಂಡು ಬಂದು ಅವರ ಮೂಲಕ ವಾಕ್ಯ ಹೇಳಿಸಿ ನಮ್ಗೆ ಅರ್ಥ ಮಾಡಿಸಿದ್ದಾರೆ. ಅಂದರೆ ಒಂದು ಸ್ತ್ರೀ ಮುಂದೆ ನಿಂತು ದೇವರ ಬಗ್ಗೆ ಮಾತಾಡಿದ್ರೆ, ದೇವರಿಗೋಸ್ಕರ ನಿಂತರೆ ಅದು ಒಂದು ಸೈನ್ಯದಂತೆ ಕಾಣುತ್ತೆ, ಹೌದಾ? ಒಬ್ಬರು ನಿಂತು ಮಾತಾಡಿದ್ರೆ ಒಂದು ಸೈನ್ಯದಂತೆ ಕಾಣುತ್ತೆ. ಅದಕ್ಕೆ ಲೈವ್ ಎಕ್ಸಾಂಪಲ್ ಅಕ್ಕ ಅವರನ್ನ ದೇವರೇ ನಮ್ಮ ಮಧ್ಯೆ ಇವತ್ತು ಕರ್ಕೊಂಡು ಬಂದು ಪರಿಚಯ ಮಾಡಿದ್ದಾರೆ, ವಾಕ್ಯವನ್ನು ಕೇಳಿಸಿದ್ದಾರೆ ನಮಗೆ, ಹೌದಾ? ಅದನ್ನು ನಾವು ಗುರುತಿಸೋಣ, ಏಕೆಂದರೆ ಅವರು ಮುಂದೆ ಹೆಜ್ಜೆ ಹಾಕಿಲ್ಲ ಅಂತ ಹೇಳಿದ್ರೆ ಇಷ್ಟು ಎತ್ತರಕ್ಕೆ ಸೇವೆ ಬೆಳೀತಿತ್ತ ಅಂತ ಹೇಳಿ ಒಂದ್ಸಾರಿ ಯೋಚನೆ ಮಾಡಿ ನೋಡಿ. ಲಾಸ್ಟ್ ಟೈಮ್ ವಿಜಯ್ ಪ್ರಸಾದ್ ರೆಡ್ಡಿ ಅಣ್ಣ ಅವರು ಬಂದಿದ್ರಲ್ವ ನಮ್ಮ ಮಧ್ಯ. ನಮ್ಮ ಅಣ್ಣ ಅವರು ಸೇವೆ ಮಾಡ್ತಿದ್ದಾರೆ, ಇದೇ ಸೇವೆಯಲ್ಲಿ ನಾನು ಸಹ ಭಾಗಿಯಾಗೋದ್ರೆ ಸಾಕು ಅನ್ನುವಂತಹ ಆಲೋಚನೆ ಮಾತ್ರ ಇದ್ದಿದ್ರೆ ಅವರಿಗೆ, ನನ್ನ ಪ್ರಾಂತ್ಯದಲ್ಲಿ ನಾನೂ ಸಹ ಸೇವೆಗೆ ನಿಂತ್ಕೋಬೇಕು, ನನ್ನ ಪ್ರಾಂತ್ಯದಲ್ಲಿರುವಂಥವರಿಗೆ ವಾಕ್ಯ ಯಾರು ಹೇಳ್ತಾರೆ ಅನ್ನುವಂತಹ ಆಲೋಚನೆ ಅವರ ಮನಸ್ಸಿನಲ್ಲಿ ಬರದೇ ಹೋಗಿದ್ರೆ ಅವ್ರು ನಿಲ್ತಿರ್ಲಿಲ್ಲ ಸೇವೆಗೆ. ಒಂದು ಮಿನಿಸ್ಟ್ರಿ ಇರ್ತಾ ಇತ್ತು, ಇನ್ನೊಂದು ಪ್ರಾಂತ್ಯದಲ್ಲಿ ಸೇವೆನೇ ನಡೀತಿರ್ಲಿಲ್ಲ. ನಿಜನಾ? ಹೌದಾ? ನೋಡಿ, ಅವರು ಒಂದು ಹೆಜ್ಜೆ ಮುಂದೆ ಹಾಕಿದ್ದಕ್ಕೆ ಸಾವಿರಾರು ಲಕ್ಷಾಂತರ ಜನರಿಗೆ, ಸ್ತ್ರೀಯರಿಗೆ ಇವತ್ತು ಮಾದರಿಯಾಗಿ ನಿಂತಿದ್ದಾರೆ. ನಿಜನಾ? ನಾವೆಲ್ಲರೂ ಸಹ ಎಚ್ಚೆತ್ಕೊಳ್ತೀವ ಇದರಿಂದ? ಹೆಜ್ಜೆ ಹಾಕಿ ಮುಂದೆ ದೇವರಿಗೋಸ್ಕರ, ದೇವರ ಕೆಲಸಗಳಿಗೋಸ್ಕರ ನೀವೊಂದು ಹೆಜ್ಜೆ ಮುಂದೆ ಹಾಕುವಂತಹದ್ದು ಬಹಳ ಇಂಪಾರ್ಟೆಂಟ್. ಅವ್ರು ಅದನ್ನೇ ಅಕ್ಕ ಅವರು ಹೇಳಬೇಕಾದ್ರೆ ಹೇಳಿದ್ರು ಅದನ್ನೂ ಸಹ. ಆ ಕುಷ್ಠರೋಗಿಗಳು ಏನು ಮಾಡಿದ್ರು? ಯುದ್ಧ ಮಾಡಿದ್ರ? ಏನು ಮಾಡಿದ್ರು? ಎದ್ದು ನಿಂತ್ರಷ್ಟೇ ದೇವರಿಗೋಸ್ಕರ, ನಾನು ಮಾಡಬೇಕು ಈ ಕೆಲಸವನ್ನು ಅಂತ ಎದ್ದು ನಿಂತರು. ಮುಂದಿನದನ್ನು ದೇವರು ಮಾಡಿದ್ರು. ಮೊದಲನೇ ಹೆಜ್ಜೆ ಹಾಕಬೇಕಾಗಿರುವಂತಹದ್ದು ಮಾತ್ರ ನಮ್ಮ ಕೆಲಸ, ನಡೆಸ್ಕೊಂಡು ಹೋಗುವಂತಹದ್ದು ದೇವರ ಕೆಲಸ. ಹೆಜ್ಜೆನೇ ಹಾಕದೆ ನಡೆಸ್ಕೊಂಡು ಹೋಗಿ ಅಂದರೆ ದೇವರು ಖಂಡಿತವಾಗಿ ಎಬ್ಬರಿಸೋದಿಲ್ಲ, ನಡೆಸೋದು ಇಲ್ಲ. ಧನ್ಯವಾದಗಳು ಅಕ್ಕ, ಈ ರೀತಿಯಾಗಿರುವಂತಹ ಅದ್ಭುತ ಸಂದೇಶವನ್ನು ಇನ್ನೊಂದು ಸಾರಿ ತಿಳಿಸಿಕೊಟ್ಟಿದ್ದಕ್ಕೆ. ಜೋರಾಗಿ ಒಂದು ಸಾರಿ ಚಪ್ಪಾಳೆ ಹೊಡೆದು ನಮ್ಮ ಗೌರವವನ್ನು ಸಲ್ಲಿಸೋಣ. ಓಕೆ, ಒಂದೇ ಒಂದು ಚಿಕ್ಕ ವಿಚಾರ ಕಲೀಲಿಕ್ಕೋಸ್ಕರ ಇದನ್ನು ಮಾತಾಡ್ಕೊಳ್ತಿದ್ವಿ. ಓಕೆ, ಸಂದೇಶ ಹೇಳಬೇಕಾದ್ರೆ ಚಿಕ್ಕ ಮಕ್ಕಳ ಸೌಂಡ್ ಮಾತ್ರ ಕೇಳಿಸ್ತಾನೆ ಇತ್ತು ಪ್ರಿಯರೇ, ನಿಮಗೂ ಕೇಳಿಸ್ತಿತ್ತಾ? ನೀವು ಯೋಚನೆ ಮಾಡಿ ನೋಡಿ. ಸಂಡೇ ಕ್ಲಾಸ್ ನಡೀತಿತ್ತ ಮಕ್ಕಳಿಗೆ? ಹಾಂ, ಸಂಡೇ ಕ್ಲಾಸ್ಗೆ ಹೋಗೋಣ ಕಳಿಸಿ ಅಂತ ಹೇಳಿದ್ರೆ ಸಣ್ಣ ಮಕ್ಕಳು ಕೇಳ್ತಿಲ್ಲ, ಹೋಗ್ತಿಲ್ಲ ಅಂತ ಹೇಳಿದ್ರಂತೆ. ನೀವು ಯೋಚನೆ ಮಾಡಿ ನೋಡಿ, ನಮ್ಮ ಮಕ್ಕಳು ನಮ್ಮ ಮಾತೇ ಕೇಳದೆ ಹೋದರೆ ಇನ್ಯಾರ ಮಾತು ಕೇಳ್ತಾರೆ? ನಿಮ್ಮ ಮಕ್ಕಳು ನೀವು ಹೇಳಿದಂತಹ ಮಾತು ಸಂಡೇ ಕ್ಲಾಸ್ಗೆ ಹೋಗಿ ಅನ್ನುವಂತಹ ನಿಮ್ಮ ಮಾತನ್ನೇ ಕೇಳದೆ ಹೋದರೆ ಇನ್ಯಾರ ಮಾತನ್ನು ಕೇಳ್ತಾರೆ? ಭೂಮಿ ಮೇಲೆ ಇನ್ಯಾರ ಮಾತನ್ನಾದರೂ ಕೇಳಲಿಕ್ಕಾಗತ್ತಾ? ಇಲ್ಲ ಅಲ್ವಾ? ಪ್ಲೀಸ್, ನಿಮ್ಮ ಮನೆಯಿಂದ ಕರ್ಕೊಂಡು ಬರಬೇಕಾದ್ರೆ ನಿಮ್ಮ ಮನೆಯಲ್ಲಿ ಇದನ್ನು ಕಲಿಸ್ಬೇಕು ಮಕ್ಕಳಿಗೆ. ನಿಮ್ಮ ಮಾತನ್ನು ಅವ್ರು ಕೇಳೋ ಹಾಗೆ ನೀವು ಮಾಡಬೇಕು. ಅವ್ರು ನೀವು ಸಭೆಯಲ್ಲಿ ಕೂತ್ಕೋ ಅಂದರೆ ಕೂತ್ಕೋಬೇಕು, ಮಾತಾಡಬಾರ್ದು ಅಂದರೆ ಅವ್ರು ಮಾತಾಡಬಾರ್ದು. ಇದನ್ನು ಕಲಿಸೋಣ ಪ್ಲೀಸ್. ಇದನ್ನು ಒಂದು ರಿಕ್ವೆಸ್ಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಳ್ಳಿ, ನಿಮ್ಮ ಒಳಿತಿಗಾಗೆ. ಅದರಿಂದ ಮುಂದೆ ನಿಮಗೆ ಉಪಯೋಗ ಆಗತ್ತೆ. ಓಕೆ, ರೊಟ್ಟಿ ಕಾರ್ಯಕ್ರಮಕ್ಕೆ ಮುಂದಾಗೋಣ ಪ್ರಿಯರೇ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 11ನೇ ಅಧ್ಯಾಯ 23ನೇ ವಚನದಿಂದ ಎಲ್ಲರೂ ಸೇರಿ ಓದೋಣ. 11:23.
ರೆಡಿ? ಓಕೆ. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು. ಅದೇನೆಂದರೆ, ಕರ್ತನಾದ ಯೇಸು ತಾನು ಹಿಡಿದುಕೊಡಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು, ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂತನು. ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ನೀವು ಇದರಲ್ಲಿ ಪಾನ ಮಾಡುವಾಗೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಅಂತನು. ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನ ಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನು ಬರುವ ತನಕ ಪ್ರಸಿದ್ಧಿಪಡಿಸುತ್ತೀರಿ. ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ, ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ, ಅವನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನು. ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ. ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುವನು. ನಾವು ಓದಿರುವಂತಹ ಮಾತಿನ ಪ್ರಕಾರ, ಇವತ್ತು ನಾವು ಕೇಳಿರುವಂತಹ ಸಂದೇಶದ ಪ್ರಕಾರ, ವಿಶ್ವಾಸ ಇದ್ದರೆ ಸಾಕಾಗೋದಿಲ್ಲ. ಆ ವಿಶ್ವಾಸ ನಮ್ಮಲ್ಲಿ ಖಂಡಿತವಾಗಿ ಇದ್ದರೆ ಆ ವಿಶ್ವಾಸಕ್ಕೆ ತಕ್ಕಂತಹ ಕ್ರಿಯೆಗಳು ನಮ್ಮಲ್ಲಿ ಕಾಣಿಸ್ತಿರುತ್ತೆ, ಹೌದಾ? ಆ ವಿಶ್ವಾಸಕ್ಕೆ ಯೋಗ್ಯವಾಗಿರುವಂತಹ ಕಾರ್ಯಗಳು ಪ್ರದರ್ಶಿಸಲ್ಪಡ್ತಿರುತ್ತೆ. ಅದನ್ನು ನನಗೆ ಮುಂದೆ ನಾವು ಪ್ರದರ್ಶಿಸೋಣ. ಮೊದಲನೇ ಸಂದೇಶದಲ್ಲಿ ನಾವೇನು ಕೇಳಿದ್ವು, ಎರಡನೇ ಸಂದೇಶದಲ್ಲಿ ನಾವೇನು ಕೇಳಿದ್ವು, ಆ ಸಂದೇಶವನ್ನು ರೊಟ್ಟಿ ಕಾರ್ಯಕ್ರಮದಲ್ಲಿ ಇವಾಗ ನಾವು ಓದಂತಹ ವಾಕ್ಯ ಭಾಗದ ಪಕ್ಕ ಇಟ್ಟು ಆಲೋಚನೆ ಮಾಡಿ ನೋಡಿ, ಹೌದಲ್ವಾ? ಇನ್ನು ಮುಂದೆ ನಾವು ಇವತ್ತು ನಾವು ಕಲ್ತಿರುವಂತಹ ಪಾಠ ಏನಾದರೂ ಇದೆ ಅಂತ ಹೇಳಿದ್ರೆ ಒನ್ ಸಿಂಗಲ್ ಪಾಯಿಂಟ್ ಏನು? ದೇವರಿಗೋಸ್ಕರ ಎದ್ದು ನಿಲ್ಲಬೇಕು, ದೇವರಿಗೋಸ್ಕರ ಮೊದಲನೇ ಹೆಜ್ಜೆಯನ್ನು ನಾವು ಹಾಕಬೇಕು. ಮಿಕ್ಕಿದ್ದನ್ನು ದೇವರು ನಡೆಸ್ತಾರೆ, ದೇವರು ನಮ್ಮ ಹಿಂದೆನೇ ಇರ್ತಾರೆ. ಅವ್ರು ಕಾಯ್ತಿರುವಂತಹದ್ದು ಏನಕ್ಕೋಸ್ಕರ? ಮೊದಲನೇ ಹೆಜ್ಜೆಯನ್ನು ನನ್ನ ಮಕ್ಕಳು ನನಗೋಸ್ಕರ ಹಾಕ್ತಾರ, ಈ ಕಾರಣದ ನಿಮಿತ್ತ ಮಾತ್ರ. ಓಕೆ, ಅದನ್ನು ನಾವು ಮಾಡ್ತೀವ? ಈ ರೊಟ್ಟಿ ಕಾರ್ಯಕ್ರಮಕ್ಕೆ ಕೈ ಹಾಕ್ತಿದ್ದೀವಿ ಅಂತ ಹೇಳಿದ್ರೆ ಆ ಬಾಧ್ಯತೆ ನಮ್ಮ ಮೇಲಿದೆ. ಮೊದಲನೇ ಹೆಜ್ಜೆಯನ್ನು ನಮ್ಮ ದೇವರಿಗೋಸ್ಕರ ನಾವು ಹಾಕಬೇಕು. ಓಕೆ, ಈಗ ಕರ್ತನ ದೇಹಕ್ಕೆ ಸಾದೃಶ್ಯವಾಗಿರುವಂತಹ ರೊಟ್ಟಿಯ ನಿಮಿತ್ತ ನಮ್ಮ ಮಧ್ಯೆ ಇರುವಂತಹ ಆನಂದ್ ಅಂಕಲ್, RR ನಗರಿಂದ ಬಂದಿರುವಂತಹ ಆನಂದ್ ಅಂಕಲ್ ಮುಂದೆ ಬಂದು ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಿದ್ದೇನೆ.
ಎಲ್ಲರೂ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ಪರಲೋಕದ ನಮ್ಮ ತಂದೆ, ನಿಮ್ಮ ಪ್ರೀತಿಗಾಗಿ ಕರುಣೆಗಾಗಿ ಸ್ತೋತ್ರ ವಂದನೆಗಳಪ್ಪ ತಂದೆ.
ಈ ಒಂದು ಸುಂದರವಾದ ಜೀವವುಳ್ಳ ವಾಕ್ಯವನ್ನು ಕೇಳಿ ಅಪ್ಪ, ಹೌದಪ್ಪ, ಎಲ್ಲ ವಿಶ್ವಾಸಿಗಳು ನಿಮ್ಮ ಮಕ್ಕಳು ಒಂದು ಒಳ್ಳೆಯ ರೀತಿಯಲ್ಲಿ ನಡತೆಯನ್ನು ಸರಿಪಡಿಸಿಕೊಳ್ಳುವಂತೆ ಅಪ್ಪ, ನಿಮ್ಮ ಒಂದು ಮಗಳ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಯಲ್ಲಿ ಮಾತನಾಡಿದೀಯ ಸ್ವಾಮಿ. ಹೌದಪ್ಪ, ಎಲ್ಲರೂ ಸ್ವಾಮಿ ಅಪ್ಪ, ಆ ಸ್ತ್ರೀಯಂತೆ ಎಲ್ಲ ಸ್ತ್ರೀಯರು ನಿನಗಾಗಿ ಬಾಳುವಂತೆ, ನಿನ್ನ ವಾಕ್ಯವನ್ನು ಹೇಳುವಂತೆ ಕೃಪೆ ಮಾಡಿ ಅಪ್ಪ. ವಿಶೇಷವಾಗಿ ಸ್ವಾಮಿ ಅಪ್ಪ, ನಿನ್ನ ಜೀವವುಳ್ಳ ರೊಟ್ಟಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಈ ರೊಟ್ಟಿಯು ಸ್ವಾಮಿ ಅಪ್ಪ, ನಾವು ತಿನ್ನುವಾಗ ಕೈ ಇಡುವಾಗ ಸ್ವಾಮಿ ಯಾವಾಗಲೂ ನೆನೆಸಿಕೊಂಡು ನೀ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದೀಯಾ ತಂದೆ. ಅಪ್ಪ, ನಿಮ್ಮ ಮಗನನ್ನು ಕಳಿಸಿದೀಯಾ ತಂದೆ. ಆ ಮಗನ ರೊಟ್ಟಿನ ತಿನ್ನುವಾಗ ಸ್ವಾಮಿ ನಿನ್ನ ಚಿತ್ತಕ್ಕೆ ನಡೆಯುವಂತೆ, ನಿಮ್ಮ ಒಂದು ಆಲೋಚನೆಗೆ, ನಿಮ್ಮ ಒಂದು ಸಂಕಲ್ಪಕ್ಕೆ ದೇವರೇ ನಾವು ಪಾತ್ರರಾಗಿ ನಡೆದುಕೊಳ್ಳುವಂತೆ, ಈ ಸತ್ಯ ಸುವಾರ್ತೆಯು ಸ್ವಾಮಿ ಅನೇಕ ಜನರಿಗೆ ಹೇಳುವಂತೆ ಅಪ್ಪ, ಇಡೀ ಕರ್ನಾಟಕಕ್ಕೆ ಸ್ವಾಮಿ ಈ ಸುವಾರ್ತೆ ಸಾರುವವರಾಗಿ ನಮ್ಮನ್ನು ರೂಪಿಸಿ ಕರ್ತನೆ. ಅಪ್ಪ ತಂದೆ ಸ್ತೋತ್ರ ದೇವರೇ, ಈ ರೊಟ್ಟಿಯನ್ನು ಕೈ ಹಾಕುವಾಗ ಕರ್ತನೆ ಎಲ್ಲರಿಗೂ ಸ್ವಾಮಿ ನೀ ಹೇಳಿದ್ಯಾ ಸ್ವಾಮಿ, ನಾನು ಪರಿಶುದ್ಧನ ಆಗಿರೋದ್ರಿಂದ ನೀವು ಪರಿಶುದ್ಧರಾಗಬೇಕಂತೇಳಿ. ಹೌದಪ್ಪ, ಪರಿಶುದ್ಧವಾಗಿ ನಡೆದುಕೊಳ್ಳುವಂತೆ ಸಹಾಯ ಮಾಡಿ. ಈ ರೊಟ್ಟಿಯನ್ನು ಆಶೀರ್ವಾದ ಮಾಡಿಕೊಡಿ. ಯೇಸುವಿನ ನಾಮದಲ್ಲಿ ಬೇಡ್ತೀನಪ್ಪ ಪರಲೋಕದ ಪರಮ ತಂದೆ.
ಏಸು ನಿನ್ ತ್ಯಾಗವೇ ನನ್ ಪಾಪ ಶಿಕ್ಷೆಗೆ, ಏಸು ನಿನ್ ತ್ಯಾಗವೇ ನನ್ ಪಾಪ ಶಿಕ್ಷೆಗೆ. ಎಷ್ಟೋ ನಿಂದೆಗಳು ನನಗಾಗಿಯೇ, ಮಲಿನವಾದ ನನ್ ಬದುಕು ಇನ್ನಿಲ್ಲವೇ. ಎಷ್ಟೋ ನಿಂದೆಗಳು ನನಗಾಗಿಯೇ, ಮಲಿನವಾದ ನನ್ ಬದುಕು ಇನ್ನಿಲ್ಲವೇ. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ.
ಬಂಧುಗಳು ಬಾಧಿಸಿ ಬಿಟ್ಟರು, ನನ್ನವರೇ ನನ್ನ ಮಾರಿದರು. ಬಂಧುಗಳು ಬಾಧಿಸಿ ಬಿಟ್ಟರು, ನನ್ನವರೇ ನನ್ನ ಮಾರಿದರು. ಸ್ನೇಹಿತರು ನೋಡದಂತೆ ಬಿಟ್ಟು ಹೋದರು, ನನ್ನ ಒಂಟಿಯ ಮಾಡಿ ಕಲ್ಲು ಎಸೆದರು. ಸ್ನೇಹಿತರು ನೋಡದಂತೆ ಬಿಟ್ಟು ಹೋದರು, ನನ್ನ ಒಂಟಿಯ ಮಾಡಿ ಕಲ್ಲು ಎಸೆದರು. ನನ್ನ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ನನ್ನ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ.
ರೊಟ್ಟಿ ಎಲ್ಲರಿಗೂ ಸಹ ತಲುಪಿದೆ ಅಂತ ಹೇಳಿ ನಂಬ್ತಿದ್ದೀನಿ. ಬಂದಿಲ್ಲ ಅಂತ ಹೇಳಿದ್ರೆ ಕೈಗಳನ್ನು ಮೇಲೆತ್ತಿ. ಓಕೆ, ಕರ್ತನ ರಕ್ತಕ್ಕೆ ಸಾದೃಶ್ಯವಾಗಿರುವಂತಹ ದ್ರಾಕ್ಷಾರಸಕ್ಕೋಸ್ಕರ ನಮ್ಮ ಮಧ್ಯ ಗಂಗಾಧರ್ ಅಂಕಲ್ ಅವರು ಮುಂದೆ ಬಂದು ಪ್ರಾರ್ಥನೆ ಮಾಡಬೇಕಾಗಿ ಕೇಳ್ಕೊಳ್ತಿದ್ದೀನಿ.
ತಲೆಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳ ಒಡೆಯನು, ಸರ್ವಶ್ರೇಷ್ಠನಾದ ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪಾದಗಳಿಗೆ ನಮ್ಮ ಒಡೆಯನೂ ರಕ್ಷಕನೂ ಆದಂಥ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು ತಂದೆ. ತಂದೆ, ಕ್ರಿಸ್ತನನ್ನು ನಮ್ಮ ಪಾಪಗಳ ನಿಮಿತ್ತವಾಗಿ, ನಮ್ಮ ದ್ರೋಹಗಳ ನಿಮಿತ್ತವಾಗಿ ತಂದೆಯ ಶಿಲುಬೆಯಲ್ಲಿ ಅಪ್ಪ ಜಜ್ಜಿದವನನ್ನಾಗಿ ಮಾಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ದೇವರೇ, ನಾವು ಮಾಡಿದ ದ್ರೋಹ ಪಾಪಗಳ ನಿಮಿತ್ತವಾಗಿ ಪರಿಶುದ್ಧನಾದಂಥ ಯೇಸು ಕ್ರಿಸ್ತನನ್ನು ಬಲಿ ಪಡೆದು ಅಪ್ಪ ದೇವರೇ, ಆತನ ಮೂಲಕವಾಗಿ ನಮಗೆ ವಿಮೋಚನೆಯನ್ನು ಮಾಡಿದ್ದಕ್ಕಾಗಿ ಆತನ ರಕ್ತಕ್ಕೆ ಸಾದೃಶ್ಯವಾದಂತಹ ಈ ಒಂದು ದ್ರಾಕ್ಷಾರಸಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ಯಾವ ಯೋಗ್ಯತೆಯೂ ಇಲ್ಲದಂಥ ನಮಗೋಸ್ಕರವಾಗಿ ಪರಿಶುದ್ಧವಾದಂಥ ಆ ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ವಿಮೋಚನೆಯನ್ನು ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ಒಂದು ದ್ರಾಕ್ಷಾರಸವನ್ನು ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಆಶೀರ್ವದಿಸಿರಿ. ಅದನ್ನು ತೆಗೆದುಕೊಂಡು ವಿಶ್ವಾಸಿಗಳಿಗೆ ತಕ್ಕ ಹಾಗೆ, ಅಪ್ಪ ನಿನ್ನ ಮಕ್ಕಳಿಗೆ ನಿನಗೆ ತಕ್ಕ ಹಾಗೆ ನಾವು ಪರಿಶುದ್ಧರು, ದೋಷವಿಲ್ಲದವರು, ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸುವುದಕ್ಕೆ ಒಳ್ಳೆಯ ಮನಸ್ಸು ಹೃದಯವನ್ನು ಅನುಗ್ರಹಿಸಿರಿ. ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ಸ್ವರ್ಗೀಯ ತಂದೆ, ಆಮೆನ್.
ಬದುಕೆಲ್ಲ ಕತ್ತಲು.